Mulbagal ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಸಮಾಜ ಸೇವಕ ಕೊತ್ತೂರು ಆರ್ ಅಂಜುಬಾಸ್ರವರ ನೂತನ ಎರಡು ಬಸ್ಸುಗಳನ್ನು ಖರೀದಿಸಿ ಪುರಾಣ ಪ್ರಸಿದ್ಧಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಲಾಯಿತು. ತಾಲೂಕಿನ ಬಡವರ ಮದುವೆ ಸಮಾರಂಭಗಳಿಗೆ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು, ಓಂ ಶಕ್ತಿ ಭಕ್ತಾದಿಗಳು, ಸುಬ್ರಹ್ಮಣ್ಯ ಸ್ವಾಮಿ ಕಾವಡಿ ಭಕ್ತಾದಿಗಳು, ಶಾಲಾ ಮಕ್ಕಳಿಗೆ ಮತ್ತು ಇತರೆ ಭಕ್ತಾದಿಗಳಿಗೆ ತೆರಳುವ ಭಕ್ತಾದಿಗಳ ಸೇವೆಗಾಗಿ ಎರಡು ಬಸ್ಸುಗಳನ್ನು ಖರೀದಿಸಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಅರ್ಚಕರಿಂದ ಪೂಜೆ ಸಲ್ಲಿಸಿದರು. ಇನ್ನು ಪೂಜಾ ವಿಶೇಷವೇನೆಂದರೆ ಕುಂಬಳಕಾಯಿಯಲ್ಲಿ ಒಂಬತ್ತು ಸಾವಿರ ರೂಪಾಯಿಗಳನ್ನು ಹಾಕಿ ದೃಷ್ಟಿ ತೆಗೆದು ಒಡೆಯಲಾಯಿತು. ಎಲ್ಲರಿಗೂ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಗೋವಿಂದ್, ನಾಚಗೊಂಡಹಳ್ಳಿ ಸಂತೋಷ್, ವೇಣು, ರಂಜಿತ್ ಮತ್ತು ಆರ್ anjuboss ಅಭಿಮಾನಿ ಬಳಗದ ಮುಖಂಡರು ಹಾಗೂ ಇತರರು ಹಾಜರಿದ್ದರು.
ಜೈ ಶ್ರೀರಾಮ್.
ಶ್ರೀ ಆಂಜನೇಯ ಸ್ವಾಮಿ.
ಇವತ್ತು ನಮ್ಮ Mulbagal ತಾಲೂಕಿನ ಜನತೆಗೆ ಹಾಗೂ ನಮ್ಮ ಹಿರಿಯ ಮುಖಂಡರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿಯರಿಗೆ, ಹಾಗೆ ನಮ್ಮ ಯೂತ್ ಜನತೆಗೆ, ನಮ್ಮ ಯುವ ಜನರಿಗೆ, ನಮ್ಮ ಲೆಜೆಂಡ್ ಯುವ ಜನರಿಗೆ, ಮತ್ತೆ ನಮ್ಮ ಅಕ್ಕ ತಂಗಿಯರಿಗೆ, ನಮ್ಮ ತಾಯಿ ಏಜಲ್ಲಿರುವಂಥ ಅವ್ರಿಗೂ, ನಮ್ಮ ಅಜ್ಜಿ ಏಜಲ್ಲಿರುವಂಥ ಎಲ್ಲರಿಗೂ, ನಮ್ಮ ಇಲ್ಲಿ ಬಂದಿರುವಂಥ ನಮ್ಮ ಆತ್ಮೀಯ ಸ್ನೇಹಿತರಿಗೂ, ನಮ್ಮ ಹಿರಿಯ ಮುಖಂಡರಿಗೂ, ಎಲ್ಲರಿಗೂ ನನ್ನ ಹೃದಯ ಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀನಿ.
ಇವತ್ತಿನ ದಿವಸ ಏನು ವಿಶೇಷ ಅಂದರೆ, ನಮ್ಮ Mulbagal ತಾಲೂಕಿನ ಇಲ್ಲಿ ನಾನು ಸ್ವಂತವಾಗಿ ಒಂದು ಎರಡು ಬಸ್ಸುಗಳು ತಗೊಂಬಂದಿದ್ದೀನಿ ನಮ್ಮ Mulbagal ತಾಲೂಕಿನ ಜನತೆಗೆ, ನಮಗೋಸ್ಕರ ಅಲ್ಲ, Mulbagal ತಾಲೂಕಿನ ಜನತೆಗೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಂದ್ಬಿಟ್ಟು ನಮ್ಮ ಬಡ ಮಕ್ಕಳು ಜಾಸ್ತಿ ಜನ ಇದ್ದಾರೆ. ಬಡ ಮಕ್ಕಳು ಅಂದರೆ ಎಷ್ಟೋ ಜನ ಡ್ರೀಮ್ ಇರುತ್ತೆ. ಡ್ರೀಮ್ ಅಂದರೆ ಒಂದು ಶಬರಿಮಲೆ ಹೋಗ್ಬೇಕು, ಒಂದು ಕಾಶಿಗೆ ಹೋಗ್ಬೇಕು, ಒಂದು ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕು ಅಂತ. ಅವರಿಗೆಲ್ಲ ಸ್ವಲ್ಪ ವಸತಿ ಇರಲ್ಲ. ಅದರಿಂದ ನಾನು ಎರಡು ಬಸ್ಸುಗಳು ಇವಾಗ ತಗೊಂಡ್ಬಂದಿದ್ದೀನಿ. ಇನ್ನೂ ಒಂದು ಬಸ್ ಬರ್ತಾ ಇದೆ. ಟೋಟಲ್ ಬಂದು ಮೂರು ಬಸ್ಸು. ಇದು ಏನಂದ್ರೆ ಫ್ರೀಯಾಗಿ ಯಾರೇ ಇರಲಿ, ನಮ್ಮ ಐದು ಹೋಬಳಿ, ಐದು ಹೋಬಳಿನಲ್ಲಿರುವಂಥ ಎಲ್ಲರಿಗೂ ಮತ್ತೆ ನಮ್ಮ ಟೌನ್ನಲ್ಲಿರುವಂಥ ಎಲ್ಲರಿಗೂ, ನಮ್ಮ Mulbagal ತಾಲೂಕಿನ ಜನತೆಗೆ ಎಲ್ಲರಿಗೂ ಇದು ಬಂದು ಹೆಂಗೆ ಅಂದರೆ, ಯಾವುದನ್ನ ಸ್ವಲ್ಪ ಬಡ ಮಕ್ಕಳು ಮದುವೆ ಇರುತ್ತೆ, ಪಾಪ ಅವ್ರು ಇಲ್ಲಿಂದ ಚಿಂತಾಮಣಿನೋ ಇಲ್ಲಾಂದ್ರೆ ಬೆಂಗಳೂರು ಎಲ್ಲೋ ಒಂದ್ ಹತ್ರ ಹೋಗ್ಬೇಕಾಗುತ್ತೆ, ಅವ್ರಿಗೆ ಸೌಲಭ್ಯ ಇರಲ್ಲ. ಅದಕ್ಕೋಸ್ಕರ ಈ ಬಸ್ಸುಗಳು ತಗೊಂಡಿರೋದು. ಇದು ಬಂದು ಡೀಸೆಲ್ನಿಂದ ಹಿಡಿದು, ಡ್ರೈವರ್ನಿಂದ ಹಿಡಿದು, ಮತ್ತೆ ಬಂದ್ಬಿಟ್ಟು ಊಟದ ವ್ಯವಸ್ಥೆನಿಂದ ಹಿಡಿದು ಎಲ್ಲ ಬಂದು ನಮ್ಮ ಕಡೆಯಿಂದ ಫ್ರೀಯಾಗಿ ಅನುಕೂಲ ಮಾಡಿ ಕಳಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಬಂದ್ಬಿಟ್ಟು ನಮ್ಮ ಬಡ ಮಕ್ಕಳಿಗೆ, ಬಡ ಮಕ್ಕಳು ಅಂದ್ರೆ ಕಷ್ಟದಲ್ಲಿರೋರಿಗೆ, ಅವರಿಗೆಲ್ಲ, ಮತ್ತೆ ಸ್ವಲ್ಪ ವಯಸ್ಸಾಗಿರೋರು, ಅಜ್ಜಿ ವಯಸ್ಸಾಗಿರೋರು ಸ್ವಲ್ಪ ಜನ ಕಾಶಿಗೆ ಹೋಗ್ಬೇಕು ಅಂತ ಇರ್ತಾರೆ, ಪಾಪ ಅವ್ರು ಹೋಗೋದಕ್ಕೆ ಸೌಲಭ್ಯ ಇರಲ್ಲ. ಅಂತ ಅವ್ರಿಗೂ ಎಲ್ಲರಿಗೂ ಬಂದು ಫ್ರೀಯಾಗಿ ಬಸ್ಸುಗಳು ನಾನು ನಮ್ಮ Mulbagal ತಾಲೂಕಿನ ಜನತೆಗೆ ನಾನು ಬಿಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ಪೂಜೆ ಮಾಡ್ತಾ ಇದ್ದೀನಿ. ಮತ್ತೆ ಇವತ್ತಿನಿಂದ ನಮ್ಮ Mulbagal ತಾಲೂಕಿನ ಜನತೆ ಯಾರಾದ್ರೇನು ನಮ್ಮ ಹತ್ರ ಬಂದು ಬಸ್ ಕೇಳಿದ್ರೆ ನಮ್ಮ ಎಲ್ ಎಲ್ಲ ಸೌಲಭ್ಯ ಮಾಡಿ ನಾವು ಕಳಿಸ್ತೀವಿ ಅಂತ ಎಲ್ಲರಿಗೂ ನಾನು ಹೇಳ್ಕೊಂಡು, ನನ್ನ ಇಲ್ಲ ಆ ಥರ ಏನಿಲ್ಲ. ನೀವು ಡೈರೆಕ್ಟಾಗಿ ಡೈರೆಕ್ಟಾಗಿ ನಮ್ದು ಇಲ್ಲೇ ಒಡ್ಡಳ್ಳಿ ಹತ್ರ ನಮ್ಮದು ಒಂದು ಗೆಸ್ಟ್ ಹೌಸ್ ನಡೀತಾ ಇದೆ. ಇದು ಗುಡುಪಲ್ ರೋಡ್ ಹತ್ರ, ಗುಡುಪಲ್ ರೋಡ್ ಹತ್ರ ಯಾರನ್ನ ಬಂದು ಕೇಳ್ಬೋದು. ಎಲ್ಲ ಸೌಲಭ್ಯ ಅವ್ರು ಬರೋದು ಅಂದ್ರೆ ಐವತ್ತು ಜನ, ಐವತ್ತು ಜನ ಮಿನಿಮಮ್ಮು, ನಲವತ್ತೈದರಿಂದ ಐವತ್ತು ಜನ ಬಂದ್ರೆ ನಮ್ಮ ಕೈನಿಂದ ಎಲ್ಲೇ ಅಂದ್ರೆ ಬಂದು ಶಾಪಿಂಗ್ ಮಾತ್ರ ಅವ್ರದ್ದೇ ಇರೋದು ಹೇಳ್ಬೇಕು, ಶಾಪಿಂಗ್ ಮಾತ್ರ ಅವ್ರದ್ದು ಇರುತ್ತೆ ಆಯ್ತಾ. ಡೀಸೆಲ್ಲು ಮತ್ತೆ ಊಟದ ವ್ಯವಸ್ಥೆ ಮತ್ತೆ ಡ್ರೈವರು, ಕ್ಲೀನರು, ಬಸ್ಸುದು ಎಲ್ಲ ಇರುತ್ತೆ ನಮ್ಮ ಕಡೆ. ಶಾಪಿಂಗ್ ಮಾತ್ರ ಯಾರು ಬರ್ತಾರೋ ಅವ್ರದ್ದೇ.
ಸರ್, ನಮ್ಮದು ಇವಾಗ R Anju boss ಅಂದರೆ ಎಲ್ಲರಿಗೂ ಗೊತ್ತು. ನಮ್ಮ Mulbagal ತಾಲೂಕಿನಲ್ಲಿ ನನ್ನ ನಂಬರ್ ಬಂದು ಆ್ಯಕ್ಚುಲಿ ಬಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರೋದೆ. ನಮಗೆ ಕಾಲ್ ಮಾಡಿ ಡೈರೆಕ್ಟಾಗಿ ನನ್ನ ಹತ್ರನೇ ಇರುತ್ತೆ ನಂಬರು. ಯಾರಾದ್ರೇನು ಬಂದು ಆಯ್ತು. ಮತ್ತೆ ನಮ್ಮದು ಒಂದು ಇಪ್ಪತ್ತು ಗ್ರೂಪ್ ಇದೆ, R Anju boss ಅಂತ ಗ್ರೂಪ್ಸ್ ಇದೆ, ಆ ಗ್ರೂಪಲ್ಲೂ ಹಾಕ್ಬೋದು. ಇದರಲ್ಲಿ ಬಂದ್ಬಿಟ್ಟು ನಾನು ಇದು ಒಂದು ಹೇಳ್ತೇನೆ, ಪಕ್ಷ ಅನ್ನೋದಲ್ಲ, ಇದು ಬಂದು ನಮ್ಮ Mulbagal ತಾಲೂಕಿನ ಜನತೆಗೆ, ಕಷ್ಟದಲ್ಲಿರೋರಿಗೆ, ಪಾಪ ಎಷ್ಟೋ ಜನ ಡ್ರೀಮ್ ಇರುತ್ತೆ ಹೋಗ್ಬೇಕು ಅಂತ, ಅಂಥವರಿಗೆ ಈ ಬಸ್ಗಳು ನಾನು ತಗೊಂಡು ಇಕ್ಕಿರೋದು. ಎಲ್ಲರಿಗೂ ಯಾರೇ ಬೇಕು ಅಂದ್ರೇನು ಬಂದು ಹೋಗ್ಬೋದು. ಇವಾಗ ನಾನು ಬಂದ್ಬಿಟ್ಟು ನಿಜ ಹೇಳಬೇಕು ಅಂದರೆ ಐದು ಹೋಬಳಿಗಳೆಲ್ಲ, ಇವಾಗ ದುಗ್ಗಸಂದ್ರ ಹೋಬಳಿ ಆಗಲಿ, ಬೈರಕೂರು ಹೋಬಳಿ ಆಗಲಿ, ನಮ್ಮ ತಾಯಲೂರು ಹೋಬಳಿ ಆಗಲಿ, ಆವಿನ ಹೋಬಳಿ ಆಗಲಿ, ಕಸ್ಬಾ ಹೋಬಳಿ ಆಗಲಿ, ಟೌನು ಇದರಲ್ಲಾಗಲಿ, ಈ ಮೂವತ್ತು ಪಂಚಾಯತಿ ಇದೆ, ಮುನ್ನೂರ ಅರವತ್ತೈದು ಊರುಗಳಿದಾವೆ. ಅದರಲ್ಲಿ ನಾನು ಸ್ವಲ್ಪ ಊರುಗಳೆಲ್ಲ ಓಡಾಡಿದ್ದೀನಿ, ನೋಡಿದ್ದೀನಿ. ಪಾಪ ಬಡ ಮಕ್ಕಳು ಜಾಸ್ತಿ ಜನ ಇದ್ದಾರೆ ಸರ್ ಅಲ್ಲಿ ಕಡೆ. ಯಾಕಂತ ಹೇಳಿದ್ರೆ ನಾವು ಟೌನ್ನಲ್ಲಿ ಮಾತ್ರ ನೋಡ್ತಾ ಇದ್ದೀವಿ, ಟೌನ್ನಲ್ಲಿ ಸ್ವಲ್ಪ ಪರವಾಗಿಲ್ಲ, ಯಾಕಂದ್ರೆ ಇರೋದು ಹೇಳ್ಬೇಕು. ಅಲ್ಲಿ ಕಡೆ ಪಾಪ ಜಾಸ್ತಿ ಜನ ಬಂದು ರೈತರು, ಬಡ ಮಕ್ಕಳಿದ್ದಾರೆ. ಮತ್ತೆ ಬಂದ್ಬಿಟ್ಟು ಈ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು ಜಾಸ್ತಿ ಜನ ಇದ್ದಾರೆ. ಈ ಪೇಂಟ್ರಂತೆ, ಮತ್ತೆ ಈ ಪ್ಲಂಬರ್ಸ್ ಅಂತೆ, ಮತ್ತೆ ಬಂದ್ಬಿಟ್ಟು ಈ ತರ ಎಲ್ಲ ಕಷ್ಟದಲ್ಲಿದ್ದಾರೆ. ಅವ್ರದ್ದೆಲ್ಲ ನೋಡಿ ನಾನು ಎಷ್ಟೋ ಜನ ಆಸೆ ಇರುತ್ತೆ ಹೋಗ್ಬೇಕು ಅಂತ, ಅವ್ರಿಗೇನಂತ ಹೇಳಿದ್ರೆ ಹೋಗೋದಕ್ಕೆ ಚಾನ್ಸ್ ಸಿಗ್ತಾ ಇಲ್ಲ. ಅದರಿಂದ ನಾನೇ ಸ್ವಂತವಾಗಿ ಖುದ್ದಾಗಿ ತಗೊಂಡು ಇಲ್ಲಿ ನಮ್ಮ Mulbagal ತಾಲೂಕಿನ ಜನತೆಗೆ ನಾನು ತಗೊಂಡು ಇದು ಬಂದ್ಬಿಟ್ಟು ನಾನು ತಗೊಂಡಿರೋದು ಆವತ್ತಿನಿಂದ ನಾನು ಹೇಳ್ತಾ ಇದ್ದೀನಿ, ನೇರ ದಿಟ್ಟ ನಿರಂತರ ನಂದು ಸರ್ವಿಸ್, ಸೋಷಿಯಲ್ ಸರ್ವಿಸ್ ಇರುತ್ತೆ.
ಸರ್, ಇದು ಕಂಟಿನ್ಯೂಸ್ ಇರುತ್ತಾ?
ಇದು ಬಂದು ನಮ್ಮದು ಒಂದೊಂದು ಸ್ಟೆಪ್ ಹೋಗ್ತಾ ಇರುತ್ತೆ ಹೊತ್ತು ಯಾವತ್ತಿಗೂ ಇಳಿಯಲ್ಲ. ನೋಡಿ, ಇಲ್ಲಿ ಎದುರುಗಡೆ ಆಂಜನೇಯ ಅಂತ ಇಲ್ಲೇ ಇರೋದು. ನನ್ನ ಹೆಸರು ರಿಯಲ್ ಹೆಸರು ಆಂಜನೇಯ ಅಂತ ಎಲ್ಲರಿಗೂ ಗೊತ್ತು, ಆಯ್ತಾ? ಆಂಜನೇಯ ಮುಂದೆ ನಾನು ಹೇಳ್ತಾ ಇದ್ದೀನಿ, ನಾನು ಬಂದು ಈ Mulbagal ತಾಲೂಕಿನ ಜನತೆಗೆ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಂತಾನೆ ನಾನು ಬಂದಿರೋದು. ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ, ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟು ಸತ್ಯ.
ನಿರಂತರವಾಗಿರುತ್ತೆ.
ನಿರಂತರವಾಗಿ ನಂದು ಸೋಷಿಯಲ್ ಸರ್ವಿಸ್ ಇರುತ್ತೆ ಸರ್. ವಾರ್ಡ್ ನಂಬರ್ ಎರಡಲ್ಲಿ ನಿನ್ನೇನು ಹೋಗಿದ್ದೆ, ಎಲ್ಲ ಬಂದ್ಬಿಟ್ಟು ಮನೆ ಮನೆಗೂ ಹೋಗ್ಬಿಟ್ಟು ನೋಡ್ಕೊಂಬಂದೆ. ನಿರೂಪಕ ಅವ್ರಿಗೆ ನನ್ನ ಬೆಂಬಲ ಇದೆ ಅಂತ ನಾನು ಪ್ರೆಸ್ ಮೀಟು ಕೊಟ್ಟಿದ್ದೀನಿ, ಪ್ರೆಸ್ ಮೀಟ್ ಅವ್ರಿಗೆಲ್ಲ ಹೇಳಿದ್ದೀನಿ. ಅದೇ ಥರ ಇವಾಗೂ ಪೂಜೆ ಆಗಿದ ತಕ್ಷಣ ಇವಾಗ ಹೋಗ್ಬಿಟ್ಟು ಬೆಂಬಲ ಕೊಡ್ತಾ ಇದ್ದೀನಿ, ಹೋಗಿ ಎಲ್ಲ ಮಾತಾಡ್ಕೊಂಡು ಬರ್ತಾ ಇದ್ದೀನಿ.
ಏನ್ ಸರ್ ಜಾಸ್ತಿ ಕಷ್ಟ ಪಡ್ತಾ ಇದ್ದೀರಾ ಅಂತ ನೀವು ಮನೆ ಮನೆಗೆ ಹೋಗಿ ಎಲ್ರಿಗೂ ಮನವೊಲಿಸಿ.
ಸರ್, ಇವಾಗ ಏನಂತ ಹೇಳಿದ್ರೆ, ಇವಾಗ ನಾವು ಬೆಂಬಲ ಕೊಡ್ತಾ ಇದ್ದೀವಿ. ಬೆಂಬಲ ಕೊಟ್ಟಿದ ನಂತರ ನಾವು ಅದು ನಿಜವಾಗಲೂ ನಾವು ಹಾರ್ಡ್ ವರ್ಕ್ ಮಾಡಬೇಕಂತೆ, ಅದು ನಮ್ಮದು ಕ್ಯಾರೆಕ್ಟರ್. ಯಾಕಂತ ಹೇಳಿದ್ರೆ ಬೆಂಬಲ ಅಂದಮೇಲೆ ನಿಜವಾಗ್ಲೂ ನಾವು ಕಷ್ಟಪಡಬೇಕು, ನಾವು ಹೇಳ್ದಂಗೆ ನಡೆಯೋರು. ಬಂದ್ಬಿಟ್ಟು ಸಿಕ್ಸ್ ಡೇಸ್, ಸಿಕ್ಸ್ನಿಂದ ಸೆವೆನ್ ಡೇಸು. ಇವಾಗ ಯಾಕಂದರೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕು ಅಂದರೆ ಮಿನಿಮಮ್ ನಾಲ್ಕರಿಂದ ಐದು ದಿನ ಆಗುತ್ತೆ. ಆ ಥರ ಇನ್ನೊಂದು ದಿನ ಹೆಚ್ಚು ಕಡಿಮೆ ಒಂದು ಆರರಿಂದ ಏಳು ದಿವಸ ಒಳಗಡೆನೆ.
ದಾಖಲಾತಿ ಪಡಿಬೇಕಾ? ಆಧಾರ್ ಕಾರ್ಡ್ ಎಲ್ಲ ತಗೊಂಡ್ಬಂದು ಟೀಮು
ಸರ್ ಏನಿಲ್ಲ ಏನಿಲ್ಲ ನಮಗೆಲ್ಲ ಗೊತ್ತಿರೋದಲ್ವಾ ಸರ್. ಈ Mulbagal ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರೋನು, ನಮಗೆ ಮೂಲ ಮೂಲೆ ಇವಾಗ ಊರುಗಳೆಲ್ಲ ನಮ್ಗೆ ಗೊತ್ತು, ಪಂಚಾಯತಿಗಳೆಲ್ಲ ಗೊತ್ತು. ಬಂದು ಸರ್ ಈ ಥರ ನಾವು ಹೋಗ್ಬೇಕು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ನಾವೆಲ್ಲ ಅರೇಂಜ್ಮೆಂಟ್ ಮಾಡಿ ಕಳಿಸ್ತೀವಿ. ಸೆಕೆಂಡ್ ಆಪ್ಷನು, ಯಾರನ್ನ ಬಡ ಮಕ್ಕಳು ಈ ಮದುವೆಗಳು ಮಾಡ್ತಾ ಇರ್ತಾರೆ, ಪಾಪ ಅವರಿಗೆ ವಸತಿ ಇರಲ್ಲ, ಬಸ್ಗಳು ಹಾಕೊಂಡು ಅಷ್ಟು ದೂರ ಹೋಗೋದಿಕ್ಕೆ ಅಂತದು. ಮೂರನೇದು ಬಂದು ಯಾರನ್ನ ನಮ್ಮಂಥವ್ರು ಯೂತು ಯೂತು ಅಂತ ಹೇಳಿದ್ರೆ ಯಾರನ್ನ ಈ ಥರ ಯಾವುದನ್ನ ಒಂದು ತಿರುಪತಿನೋ ಇಲ್ಲಾಂದ್ರೆ ಒಂದು ಧರ್ಮಸ್ಥಳನೋ ಸ್ವಲ್ಪ ಏನನ್ನ ಹಂಗೆ ತಿರ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಆ ಥರ ಬೇಕು ಅಂದ್ರೆ ನಾವು ಕಳಿಸ್ತೀವಿ. ದೇವಸ್ಥಾನಗಳು ಇಂಪಾರ್ಟೆಂಟ್ ಮೇಯ್ನ್ ಆಗಿ.
ಶಾಲಾ ಮಕ್ಕಳ ಪ್ರವಾಸಕ್ಕೆ
ಶೂರ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ
ಇನ್ನೂ ಬಸ್ಸುಗಳು ಬರುತ್ತಾ ಸರ್?
ಸರ್. ಇನ್ನೊಂದು ಬಸ್ ಪೇಂಟ್ ಆಗ್ತಾ ಇದೆ, ಅದರಲ್ಲಿ ನನ್ನ ಫೋಟೋ ಎಲ್ಲ ಮಾಡಿಬಿಟ್ಟು ಅದು ಒಂದು ಅಂದರೆ ಅದು ಎ ಸಿದು, ಅದರಿಂದ ಸ್ವಲ್ಪ ಮಾಡಿಬಿಡೋಣ, ಇದು ಕಂಟಿನ್ಯೂ ಆಗ್ತಾ ಇರಲಿ ಅಂತ ಬಂದಿದ್ದೀವಿ ಸರ್. ನಿಮಗೂ ಆ ದೀಪಾವಳಿ ದೀಪಾವಳಿಯ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ದೀಪಾವಳಿ ಶುಭಾಶಯ ಒಂದು ಹೇಳ್ಬಿಡಿ ಸರ್.
ಮತ್ತೆ ಬಂದ್ಬಿಟ್ಟು ನಿಮ್ಮ ಮೀಡಿಯಾ ಮಿತ್ರರು ಹೋಗೋಕೆ ಇದು ಅವಕಾಶ ಇದೆ. ಯಾಕಂತ ಹೇಳಿದ್ರೆ ಎಲ್ಲಾರ್ದು ಹೇಳಿ ನಿಮ್ಮದು ಹೇಳಿಲ್ಲ ಅಂದ್ರೆ ಅದು ಕರೆಕ್ಟ್ ಇಲ್ಲ. ನೀವು ನಲ್ವತ್ತು ಜನ ರೆಡಿ ಆಗಿ ನಾವೇನನ್ನ ಬಂದು ಎಲ್ಲನ್ನ ಒಂದು ಗೋವಾನೋ ಇಲ್ಲ ಅಂತ ಹೇಳಿದ್ರೆ ಎಲ್ಲನ್ನ ಒಂದು ದೇವಸ್ಥಾನನೋ ಇಲ್ಲಾಂದ್ರೆ ಒಂದು ಊಟಿನೋ ಹೋಗ್ಬೇಕು ಅಂತ ಹೇಳಿದ್ರೆ ನಿಮಗೂ ಅವಕಾಶ ಇದೆ ಗ್ಯಾರಂಟಿ ಆಗಿ.
Thank you sir.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಪಕ್ಕ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.